ನಮಸ್ಕಾರ ಸ್ನೇಹಿತರೆ ಯಾರು ಬೇಕಾದರೂ ಉಚಿತ ಹೊಲಿಗೆ ಯಂತ್ರ ಸ್ಕೀಮ್ ಗೆ ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ ಹೌದು ಈಗಲೇ ಅಪ್ಲೈ ಮಾಡಿ ಮಹಿಳೆಯರು ಅಥವಾ ಪುರುಷರು ಯಾರು ಬೇಕಾದರೂ ಉಚಿತ ಹೊಲಿಗೆ ಯಂತ್ರ ಸ್ಕೀಮ್ಗೆ ಅರ್ಜಿಯನ್ನು ಹಾಕಿ ಉಚಿತವಾಗಿ ಸ್ಟಿಚಿಂಗ್ ಮಷಿನ್ ಅಥವಾ ಹೊಲಿಗೆ ಯಂತ್ರವನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ ಹೌದು ಸ್ನೇಹಿತರೆ ಕೇಂದ್ರ ಸರ್ಕಾರದ ಈ ಸ್ಕೀಮ್ ನ ಮೂಲಕ ಯಾವುದೇ ಮಹಿಳೆಯರು ಅಥವಾ ಪುರುಷರು ಈ ಸ್ಕೀಮ್ ಗೆ ಅರ್ಜಿಯನ್ನು ಹಾಕಿ ಉಚಿತವಾಗಿ ಹದಿನೈದು ಸಾವಿರ ರೂಪಾಯಿ ಅಥವಾ ಹದಿನೈದು ಸಾವಿರ ರೂಪಾಯಿ ಮೌಲ್ಯದ ಉಚಿತವಾಗಿ ಹೊಲಿಗೆ ಯಂತ್ರವನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ ಹೌದು ಮಹಿಳೆಯರು ಅಥವಾ ಪುರುಷರು ಸ್ವಾವಲಂಬಿ ಆಗಿ ಸ್ವಂತವಾಗಿ ವ್ಯಾಪಾರವನ್ನು ನಡೆಸಲು ಈ ಸ್ಕೀಮ್ನ ಅಡಿಯಲ್ಲಿ ಹದಿನೈದು ಸಾವಿರ ರೂಪಾಯಿಯನ್ನು ಉಚಿತವಾಗಿ ಪಡೆದುಕೊಳ್ಳಬಹುದು ಸೊ ಹಾಗಾದ್ರೆ ಈ ಸ್ಕೀಮ್ ಯಾವುದು ಹಾಗೆ ಈ ಸ್ಕೀಮ್ ಗೆ ಅರ್ಜಿ ಹಾಕಲು ಬೇಕಾದ ಅರ್ಹತೆಗಳು ಏನೇನು ಇರಬೇಕು ಈ ಉಚಿತ ಹೊಲಿಗೆ ಯಂತ್ರ ಸಿಗುವಂತ ಈ ಸ್ಕೀಮ್ ಯಾವುದು ಈ ಸ್ಕೀಮ್ ಗೆ ಅರ್ಜಿ ಹಾಕುವುದು ಎಲ್ಲಿ ಮತ್ತೆ ಹೇಗೆ ಈ ಸ್ಕೀಮ್ ಗೆ ಅರ್ಜಿ ಹಾಕಲು ಬೇಕಾದ ದಾಖಲೆಗಳು ಏನೇನು ಏಜ್ ಲಿಮಿಟ್ ಎಷ್ಟು ಅರ್ಹತೆ ಏನು ಅರ್ಜಿ ಹಾಕಲು ಏನಾದರೂ ಲಾಸ್ಟ್ ಡೇಟ್ ಇದೆಯಾ ಎಂದು ಕಂಪ್ಲೀಟಾಗಿ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ಈ ಒಂದು ವಿಡಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವಂಥ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಒತ್ತಿ ಸೊ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಸ್ನೇಹಿತರೆ ಹಾಗೆಯೇ ಸ್ನೇಹಿತರೆ ಅನೇಕ ಜನ ವಿಡಿಯೋವನ್ನು ನೋಡ್ತಿದ್ರ ಆದರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕೆಂದರೆ ನೀವು ಮಾಡುವ ಒಂದೇ ಒಂದು ಲೈಕ್ ಮತ್ತು ಇಂದ ನಿಮಗೆ ಇದೇ ರೀತಿಯಾಗಿ ಉಪಯುಕ್ತ ಮಾಹಿತಿಗಳು ಕಂಟಿನ್ಯೂ ಆಗಿ ಸಿಗುತ್ತೆ ಹೌದು ಸ್ನೇಹಿತರೆ ಕೇಂದ್ರ ಸರ್ಕಾರದ ಈ ಸ್ಕೀಮ್ ನ ಮೂಲಕ ದೇಶದ ಯಾವುದೇ ಮಹಿಳೆಯರು ಅಥವಾ ಪುರುಷರು ಯಾರ ಮೇಲೆ ಡಿಪೆಂಡ್ ಆಗದೆ ತಮ್ಮದೇ ಸ್ವಂತ ವ್ಯಾಪಾರ ನಡೆಸಲು ಆರ್ಥಿಕ ನೆರವು ಪಡೆಯಲು ಈ ಸ್ಕೀಮ್ ನ ಮೂಲಕ ಹದಿನೈದು ಸಾವಿರ ರೂಪಾಯಿ ಉಚಿತವಾಗಿ ಕಂಪ್ಲೀಟ್ ಫ್ರೀ ಆಗಿ ಪಡೆದುಕೊಳ್ಳಬಹುದು ಸ್ನೇಹಿತರೆ ಮಹಿಳೆಯರು ಅಥವಾ ಪುರುಷರು ಈ ಸ್ಕೀಮ್ ನ ಮೂಲಕ ಪ್ರಧಾನ ಮಂತ್ರಿ ವಿಶ್ವಕರ್ಮ ಸ್ಕೀಮ್ನ ಅಡಿಯಲ್ಲಿ ಅರ್ಜಿ ಸಲ್ಲಿಸಿ ಉಚಿತ ಒದಗಿ ಯಂತ್ರವನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ ಹೌದು ಸೊ ಹಾಗಾದ್ರೆ ಈ ಸ್ಕೀಮ್ ಗೆ ಅರ್ಜಿ ಹಾಕಲು ಬೇಕಾದ ಅರ್ಹತೆಗಳು ಮತ್ತು ಡಾಕ್ಯುಮೆಂಟ್ಸ್ಗಳು ಅಂತ ನೋಡೋಣ ಬನ್ನಿ ಮೊದ್ಲೇಂದು ಡಾಕ್ಯುಮೆಂಟ್ಸ್ ಗಳು ಅದೇನು ಬೇಕಪ್ಪ ಅಂದ್ರೆ ಸೊ ಈ ಪಿ ಎಮ್ ವಿಶ್ವಕರ್ಮ ಸ್ಕೀಮ್ ಅಡಿಯಲ್ಲಿ ಅರ್ಜಿ ಹಾಕಿ ಯಾವುದೇ ಮಹಿಳೆಯರು ಅಥವಾ ಪುರುಷರು ಹದಿನೈದು ಸಾವಿರ ರೂಪಾಯಿ ಮೌಲ್ಯದ ಉಚಿತ ಒಲಿಗೆ ಯಂತ್ರವನ್ನು ಪಡೆದುಕೊಳ್ಳಲು ಬೇಕಾದ ಡಾಕ್ಯುಮೆಂಟ್ಸ್ ಗಳು ಅದೇನಪ್ಪ ಅಂದ್ರೆ ಆಧಾರ್ ಕಾರ್ಡ್ ಹೌದು ವ್ಯಕ್ತಿಯ ಆಧಾರ್ ಕಾರ್ಡು ಬ್ಯಾಂಕಿನ ಪಾಸ್ಬುಕ್ ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ ಗೆ ಲಿಂಕ್ ಆಗಿರುವಂಥ ಮೊಬೈಲ್ ಸಂಖ್ಯೆ ಅವರೇನು ವರ್ಕ್ ಮಾಡ್ತಾರೋ ಅದಕ್ಕೆ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ಸ್ ಅರ್ಹತೆ ಸರ್ಟಿಫಿಕೇಟ್ ಸೊ ಇವಿಷ್ಟು ಡಾಕ್ಯುಮೆಂಟ್ಸ್ ಗಳು ಈ ಉಚಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿ ಹಾಕಲು ಬೇಕಾಗುತ್ತೆ ಸ್ನೇಹಿತರೆ ಹಾಗೆಯೇ ಅರ್ಹತೆ ಸೊ ಈ ಸ್ಕೀಮ್ ಗೆ ಅರ್ಹತೆ ಏನಪ್ಪಾ ಅಂದ್ರೆ ಅರ್ಜಿ ಹಾಕಲು ಕನಿಷ್ಠ ವಯಸ್ಸು ಬಂದು ಹದಿನೆಂಟು ವರ್ಷ ಆಗಿರಬೇಕು ಹಾಗೆಯೇ ಈ ಸ್ಕೀಮ್ಗೆ ಗೆ ಮಹಿಳಾ ಹಾಗೂ ಪುರುಷರು ಇಬ್ಬರೂ ಕೂಡ ಅರ್ಜಿನ ಹಾಕಬಹುದು ಹಾಗೆಯೇ ಬಟ್ಟೆ ಸ್ಟಿಚಿಂಗ್ ಮಾಡಲು ಅವ್ರಿಗೆ ಗೊತ್ತಿರಬೇಕು ಸ್ನೇಹಿತರೆ ಹೌದು ಟೈಲರಿಂಗ್ ಕೆಲಸ ಅವರಿಗೆ ಗೊತ್ತಿರಬೇಕು ನಂತರ ಅರ್ಜಿ ಸಲ್ಲಿಸುವ ಕುಟುಂಬದ ವಾರ್ಷಿಕ ಆದಾಯ ಒಂದು ಲಕ್ಷಕ್ಕಿಂತ ಕಡಿಮೆ ಇರಬೇಕು ಹಾಗೆಯೇ ಭಾರತದ ಕಾಯಂ ನಿವಾಸಿ ಆಗಿರಬೇಕು ಸೊ ಇವಿಷ್ಟು ಅರ್ಹತೆ ಇದ್ರೆ ಈ ಪಿ ಎಂ ವಿಶ್ವಕರ್ಮ ಸ್ಕೀಮ್ ಅಡಿಯಲ್ಲಿ ಅರ್ಜಿ ಹಾಕಿ ಹದಿನೈದು ಸಾವಿರ ರೂಪಾಯಿ ಮೌಲ್ಯದ ಉಚಿತ ಹೊಲಿಗೆ ಯಂತ್ರವನ್ನು ಕಂಪ್ಲೀಟ್ ಫ್ರೀ ಆಗಿ ಪಡೆದುಕೊಳ್ಳಬಹುದು ಸ್ನೇಹಿತರೆ ಸೊ ಈ ಸ್ಕೀಮ್ಗೆ ಅರ್ಜಿ ಹಾಕೋದು ಎಲ್ಲಿ ಮತ್ತೆ ಹೇಗೆ ಹಾಗೆಯೇ ಈ ಉಚಿತ ಹೊಲಿಗೆ ಯಂತ್ರ ಸಿಗೋದು ನಮಗೆ ಯಾವ ರೀತಿ ಇದರ ಪ್ರೊಸೀಜರ್ ಹೇಗಿರುತ್ತೆ ಅಂದ್ರೆ ಸ್ನೇಹಿತರೆ ಸೊ ಮೊದಲು ನಿಮ್ಮ ಹತ್ತಿರದ ಸಿ ಎಸ್ ಸಿ ಸೆಂಟರ್ ಅಥವಾ ಗ್ರಾಮವನ್ ಕೇಂದ್ರ ಅಲ್ಲೋಗ್ಬಿಟ್ಟು ನೀವು ಪಿ ಎಂ ವಿಶ್ವಕರ್ಮ ಸ್ಕೀಮ್ ಗೆ ಅರ್ಜಿನ ಹಾಕಬೇಕು ಸೊ ಅರ್ಜಿ ಹಾಕಲು ಬೇಕಾದ ಡಾಕ್ಯುಮೆಂಟ್ಸ್ ಗಳು ನಿಮ್ಮ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಗೆ ಲಿಂಕ್ ಆಗಿರೋಂಥ ಮೊಬೈಲ್ ಸಂಖ್ಯೆ ನಂತರ ಬ್ಯಾಂಕಿನ ಪಾಸ್ಬುಕ್ ಸೊ ಇವಿಷ್ಟು ಎತ್ಕೊಂಡು ಹೋಗ್ಬಿಟ್ಟು ನೀವು ಅಪ್ಲಿಕೇಶನ್ ಹಾಕ್ಬೋದು ಅಪ್ಲಿಕೇಶನ್ ಫೀಸ್ ಎಷ್ಟಪ್ಪ ಅಂದ್ರೆ ಇದು ಆಕ್ಚುಲಿ ಕಂಪ್ಲೀಟ್ ಫ್ರೀ ಇರುತ್ತೆ ಆದರೆ ನೀವು ಸಿ ಎಸ್ ಸೆಂಟರ್ ಹೋದರೆ ಅವರ ಫೀಸ್ ಇಂತಿಷ್ಟು ಫೀ ಅಂತ ನೀವು ಪೇ ಮಾಡಬೇಕು ಅವ್ರಿಗೆ ಒಂದು ಐವತ್ತು ಅಥವಾ ನೂರು ರೂಪಾಯಿ ಕೊಟ್ಟರೆ ಸಾಕು ಅವರು ಅಪ್ಲಿಕೇಶನ್ ಹಾಕ್ತಾರೆ ನಂತರ ಈ ಪಿ ಎಂ ವಿಶ್ವಕರ್ಮ ಸ್ಕೀಮ್ಗೆ ಅರ್ಜಿ ಹಾಕದ ಮೇಲೆ ನಮಗೆ ಉಚಿತ ಹೊಲಿಗೆ ಯಂತ್ರ ಸಿಗೋದು ಹೆಂಗೆ ಯಾವಾಗ ಅಂದ್ರೆ ಸ್ನೇಹಿತರೆ ಸೊ ಮೊದಲು ನೀವು ಈ ಪಿ ಎಂ ವಿಶ್ವಕರ್ಮ ಸ್ಕೀಮ್ ಗೆ ಅರ್ಜಿ ಹಾಕಬೇಕು ಅರ್ಜಿ ಹಾಕಿದ್ಮೇಲೆ ಮೇಲೆ ನಿಮಗೆ ನಿಮ್ಗೆ ಕೊಟ್ಟಿರುವಂತ ನಂಬರ್ಗೆ ನಿಮಗೆ ಪಿ ಎಮ್ ವಿಶ್ವಕರ್ಮ ಸ್ಕೀಮ್ ಅಡಿಯಲ್ಲಿ ನಿಮಗೆ ಫೋನ್ ಬರುತ್ತೆ ಅಂದ್ರೆ ಫೋನ್ ಬರುತ್ತೆ ಫೋನ್ ಬಂದ ಮೇಲೆ ನಿಮಗೆ ಒಂದು ವಾರಗಳೇ ನಿಮಗೆ ತರಬೇತಿ ಇರುತ್ತೆ ಹೌದು ಈ ಪಿ ಎಮ್ ವಿಶ್ವಕರ್ಮ ಸ್ಕೀಮ್ ಅಡಿಯಲ್ಲಿ ನಿಮಗೆ ಒಂದು ವಾರ ಅಂದ್ರೆ ಏಳು ದಿನಗಳು ನಿಮಗೆ ತರಬೇತಿ ಇರುತ್ತೆ ಟ್ರೈನಿಂಗ್ ಇರುತ್ತೆ ಅಂದ್ರೆ ನೀವು ಯಾವ ಕೆಲಸ ಮಾಡ್ತೀರೋ ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಟ್ರೈನಿಂಗ್ ಇರುತ್ತೆ ಆ ಟ್ರೈನಿಂಗಲ್ಲಿ ನಿಮಗೆ ದಿನಕ್ಕೆ ಐನೂರು ರೂಪಾಯಿ ಅಂತೆ ಸ್ಟೈಫಂಡ್ ಸಿಗುತ್ತೆ ಹೌದು ದಿನಕ್ಕೆ ಐನೂರು ರೂಪಾಯಿ ಅಂತೆ ಏಳು ದಿನಕ್ಕೆ ಟೋಟಲ್ ಅಮೌಂಟ್ ನಿಮಗೆ ಒಟ್ ಟ್ರೈನಿಂಗ್ ಆದಮೇಲೆ ನಿಮ್ಮ ಬ್ಯಾಂಕ್ ಅಕೌಂಟ್ ಗೆ ಈ ಅಮೌಂಟ್ ಬರುತ್ತೆ ಸೊ ನಂತರ ಟ್ರೈನಿಂಗ್ ಆದಮೇಲೆ ನಿಮಗೆ ಪಿ ಎಂ ವಿಶ್ವಕರ್ಮ ಸ್ಕೀಮ್ ಅಡಿಯಲ್ಲಿ ನಿಮಗೆ ಟ್ರೈನಿಂಗ್ ಸರ್ಟಿಫಿಕೇಟ್ ಸಿಗುತ್ತೆ ನೀವು ಟ್ರೈನಿಂಗ್ ಆದಮೇಲೆ ನಿಮ್ಮ ಬ್ಯಾಂಕಿನ ಕಡೆಯಿಂದ ನಿಮ್ಮ ಬ್ಯಾಂಕ್ ಅಕೌಂಟ್ ಎಲ್ಲಿದೆಯೋ ಆ ಬ್ಯಾಂಕ್ನ ಅಕೌಂಟ್ ಇಂದ ನಿಮಗೆ ಒಂದು ಲಕ್ಷ ತನಕ ಲೋನ್ ಸಿಗುತ್ತೆ ಹೌದು ಕೇವಲ ನಾಲ್ಕು ಪರ್ಸೆಂಟ್ ಬಡ್ಡಿಯಲ್ಲಿ ನಿಮಗೆ ಲೋನ್ ಸಿಗುತ್ತೆ ಹೌದು ತುಂಬಾ ಕಡಿಮೆ ಬಡ್ಡಿಯಲ್ಲಿ ಒಂದು ಲಕ್ಷದಿಂದ ಮೂರು ಲಕ್ಷ ತನಕ ನಿಮಗೆ ಲೋನ್ ಕೂಡ ಸಿಗುತ್ತೆ ನಿಮಗೆ ಹದಿನೈದು ಸಾವಿರ ಮೌಲ್ಯದ ಉಚಿತ ವರ್ಗೀಯಂತ್ರ ಸಿಗುತ್ತೆ ಅಷ್ಟೇ ಅಲ್ಲದೆ ನಿಮಗೆ ಮೂರು ಲಕ್ಷ ತನಕ ಕಡಿಮೆ ಬಡ್ಡಿಯಲ್ಲಿ ಲೋನ್ ಸಿಗುತ್ತೆ ಫಸ್ಟ್ ಸಿಗೋದು ಒಂದು ಲಕ್ಷ ಅದನ್ನ ಕರೆಕ್ಟಾಗಿ ಕಟ್ಟಿದ್ರೆ ನಿಮಗೆ ಮೂರು ಲಕ್ಷ ತನಕ ಲೋನ್ ಕೂಡ ಸಿಗುತ್ತೆ ಸೊ ಟ್ರೈನಿಂಗ್ ಆದಮೇಲೆ ನಿಮಗೆ ಕೊಟ್ಟುವಂತ ನಂಬರ್ ಗೆ ನೀವು ಟ್ರೈನಿಂಗ್ ಅಲ್ಲಿ ಮಾಡ್ತಿರೋ ಆ ಕಮಿಟಿ ಅಲ್ಲಿಂದ ನಿಮಗೆ ಫೋನ್ ಬರುತ್ತೆ ಸೊ ಫೋನ್ ಬಂದ ಮೇಲೆ ನಿಮಗೆ ನಿಮ್ಮ ಹತ್ತಿರ ಅಥವಾ ಆ ಕಮಿಟಿ ಹೇಳುವಂಥ ಪ್ಲೇಸಲ್ಲಿ ಅಲ್ಲಿ ಒಟ್ಟು ಫ್ರೀ ಸ್ಟಿಚಿಂಗ್ ಮೆಷಿನ್ ಪಡ್ಕೋಬೇಕು ಸ್ನೇಹಿತರೆ ಸೊ ಈ ರೀತಿಯಾಗಿ ಪಿ ಎಂ ವಿಶ್ವಕರ್ಮ ಸ್ಕೀಮ್ ಅಡಿಯಲ್ಲಿ ಅರ್ಜಿ ಹಾಕಿ ಏಳು ದಿನ ಟ್ರೈನಿಂಗ್ ಮೇಲೆ ನಿಮ್ಗೊಂದು ಸಿಗುವಂತ ಸರ್ಟಿಫಿಕೇಟ್ ಅದನ್ನೇ ಎತ್ಕೊಂಡು ಆದ್ಮೇಲೆ ನಿಮ್ಗೆ ಯಾವ ಕೆಲಸ ಮಾಡ್ತರೋ ಒಂದು ವೇಳೆ ನೀವು ಟೈಲರಿಂಗ್ ಕೆಲಸ ಮಾಡ್ತಿದ್ರೆ ಉಚಿತ ಹೊಲಿಗೆ ಅಂತ ಸಿಗುತ್ತೆ ಅಥವಾ ನೀವು ಗಾರೆ ಕೆಲಸ ಮಾಡಿದ್ರೆ ಟೂಲ್ಸ್ ಕಿಟ್ ಫ್ರೀಯಾಗಿ ಸಿಗುತ್ತೆ ಸೊ ಈ ರೀತಿಯಾಗಿ ಹದಿನೈದು ಸಾವಿರ ಮರಿದ ಉಚಿತ ಹೊಲಿಗೆ ಯಂತ್ರ ಈ ಸ್ಕೀಮ್ ಅಡಿಯಲ್ಲಿ ಕಂಪ್ಲೀಟ್ ಫ್ರೀ ಆಗಿ ಸಿಗುತ್ತೆ ಸೊ ಇದೊಂದು ಸೆಂಟ್ರಲ್ ಗೌರ್ಮೆಂಟ್ ನ ಸ್ಕೀಮ್ ಆಗಿದ್ದು ಇದೊಂದು ಒಳ್ಳೆ ಗುಡ್ ಸ್ಕೀಮ್ ಅಂತಾನೆ ಹೇಳಬಹುದು ಸ್ನೇಹಿತರೆ ಯಾರು ಬೇಕಾದರೂ ಸ್ವಂತವಾಗಿ ಬಿಸಿನೆಸ್ ಅನ್ನು ಸ್ಟಾರ್ಟ್ ಮಾಡ್ಕೊಂತಿದ್ರು ಅಂತಿದ್ರು ಅವರಿಗೆ ಈ ಸ್ಕೀಮ್ ಬೆಸ್ಟ್ ಒಳ್ಳೆಯ ಸ್ಕೀಮ್ ಅಂತ ಹೇಳಬಹುದು ಸ್ನೇಹಿತರೆ ಯಾಕಂದ್ರೆ ಇದು ಕಂಪ್ಲೀಟ್ ಫ್ರೀ ಆಗಿ ಸಿಗುತ್ತೆ ಹೌದು ಇದಕ್ಕೆ ಯಾವುದೇ ಅಡ್ವಾನ್ಸ್ ಪೇಮೆಂಟ್ ಕಟ್ಟುವಾಗಿಲ್ಲ ಕೇಂದ್ರ ಸರ್ಕಾರದ ಕಡೆಯಿಂದ ಪಿ ಎಂ ವಿಶ್ವಕರ್ಮ ಸ್ಕೀಮ್ ಅಡಿಯಲ್ಲಿ ಹದಿನೈದು ಸಾವಿರ ಮಾಡಿದ ಉಚಿತ ಹೊಲಿಗೆ ಯಂತ್ರ ಕಂಪ್ಲೀಟ್ ಫ್ರೀ ಆಗಿ ಸಿಗುತ್ತೆ ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ತಪ್ಪದೆ ಈ ವಿಡಿಯೋ ಒಂದು ಲೈಕ್ ಕೊಡಿ ಹಾಗೆ ಈ ಮಾಹಿತಿಯನ್ನು ನಿಮ್ಮ ಎಲ್ಲ ಬಂಧು ಬಳಗ ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ ಯಾಕೆಂದರೆ ಈ ಸ್ಕೀಮ್ನ ಅನುಕೂಲ ಅವ್ರಿಗೂ ಸಿಗಲಿ ಅಂತ ಹೇಳ್ತಾ ನೀವಿನ್ನೂ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನೆಲ್ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಥ್ಯಾಂಕ್ಸ್ ಫಾರ್